Karnataka ವಾಣಿಜ್ಯೋದ್ಯಮ ಸಂಸ್ಥೆಯ 97ನೇ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಗದಗದ ನಗರ ವಿಜಯನಿಧಿ ಆಗೋ ಇಂಡಸ್ಟ್ರೀಜ್ನ ಮಾಲೀಕರಾದ ಶರಣಬಸಪ್ಪ ಸಂಗಪ್ಪ ಗುಡಿಮನಿ ಅವರಿಗೆ ವಾಣಿಜ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
M. Vijayanidhi Agro Industries, Gadag. Shri Sharanabasappa Sangappa Gudimani, who entered the city of Gadag. Originally from a progressive farmer family, he has shaped his life by following the ideals and the hard work of his father, Shri Sangappa B. Gudimani. Born in Gadag in 1973, Sharanabasappa received his primary and secondary education in Gadag, and he was a clerk cum typist in Tahsildar office in 1989. And when his father told him to leave the government job and join the business,
ಶನಿವಾರ ಹುಬ್ಬಳ್ಳಿಯಲ್ಲಿ ಜರುಗಿದ Karnataka ವಾಣಿಜ್ಯೋದ್ಯಮ ಸಂಸ್ಥೆಯ 97ನೇ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಜೆಎಸ್ಡಬ್ಲ್ಯೂ ಸಿಮೆಂಟ್ ಪೇಂಟ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಹಾಗೂ ಜೆಎಸ್ಡಬ್ಲ್ಯೂ ಎನರ್ಜಿ ನಿರ್ದೇಶಕರಾದ ಪಾರ್ಥ ಜಿಂದಾಲ್ ಅವರು ವಾಣಿಜ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದರು. ಶರಣಬಸಪ್ಪ ಗುಡಿಮನಿ ಅವರು ಮೂಲತಃ ರೋಣ ತಾಲೂಕಿನ ಸೂಡಿ ಗ್ರಾಮದಿಂದ ಗದಗದ ನಗರ ಜೀವನಕ್ಕೆ ಪ್ರವೇಶಿಸಿ ಶ್ರದ್ಧೆ, ಶಿಸ್ತಿನ ಜೀವನ ಮೌಲ್ಯಗಳಿಂದ ತಮ್ಮನ್ನು ರೂಪಿಸಿಕೊಂಡವರು. ಶರಣಬಸಪ್ಪ ಸಂಗಪ್ಪ ಗುಡಿಮನಿ ಮೂಲತಃ ಪ್ರಗತಿಪರ ರೈತ ಕುಟುಂಬದ ಹಿನ್ನೆಲೆಯವರಾದ ಇವರು ತಮ್ಮ ತಂದೆ ಸಂಗಪ್ಪ ವಿ. ಗುಡಿಮನಿಯವರ ಆದರ್ಶ ಮತ್ತು ಕಠಿಣ ಪರಿಶ್ರಮದ ಮಾರ್ಗದಲ್ಲಿ ನಡೆಯುತ್ತಾ ತಮ್ಮ ಜೀವನವನ್ನು ರೂಪಿಸಿಕೊಂಡಿದ್ದಾರೆ. ಮೆಸರ್ಸ್ ಎ.ಎಸ್. ಆಡಗತ್ತಿ ಅಂಡ್ ಕಂಪನಿಯಲ್ಲಿ ವೀರಪ್ಪ ಎ. ಅಡಗತ್ತಿಯವರ ಮಾರ್ಗದರ್ಶನದಲ್ಲಿ ವ್ಯಾಪಾರವನ್ನು ಅರ್ಥಮಾಡಿಕೊಂಡು ತಮ್ಮದೇ ಆದ ಲಿಂಗರಾಜ್ ಟ್ರೇಡಿಂಗ್ ಕಂಪನಿಯನ್ನು ಸ್ಥಾಪಿಸಿ ಧೈರ್ಯ, ನಿಷ್ಠೆ ಮತ್ತು ದೂರದೃಷ್ಟಿಯಿಂದ ಹಲವು ನೂತನ ಉದ್ಯಮಗಳನ್ನು ಪ್ರಾರಂಭಿಸಿದರು. ಲಿಂಗರಾಜ ಆಗೋ ಇಂಡಸ್ಟ್ರೀಜ್, ವಿಜಯನಿಧಿ ಅಗ್ರಿವೆಂಜ್ ಹಾಗೂ ವಿಜಯನಿಧಿ ಆಗೋ ಇಂಡಸ್ಟ್ರೀಜ್ ಇವುಗಳಲ್ಲಿ ಪ್ರಮುಖವಾಗಿವೆ.
Karnataka ವಾಣಿಜ್ಯ ಸಂಸ್ಥೆ ಹುಬ್ಬಳ್ಳಿ ಇವತ್ತು 97ನೆಯ ಕಾರ್ಯಕ್ರಮದ ನಿಮಿತ್ತ ವಾಣಿಜ್ಯ ರತ್ನ ಕೊಡಮಾಡ್ತಕ್ಕಂಥ ಪ್ರಶಸ್ತಿಗೆ ಗದಗದಿಂದ ಬಂದಿರತಕ್ಕಂಥ ನಮ್ಮ ವಾಣಿಜ್ಯೋದ್ಯಮ ಸಂಸ್ಥೆ ವತಿಯಿಂದ ಮೊದಲನೇದಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ವಾಣಿಜ್ಯೋದ್ಯಮಿಗಳಿಗೆ ಪ್ರಶಸ್ತಿಗಳು ವ್ಯಾಪಾರಸ್ಥರನ್ನು ಕೂಡ ವಿಶೇಷವಾಗಿ ವ್ಯಾಪಾರಸ್ಥರಿಗೆ ವ್ಯಾಪಾರಸ್ಥರೇ ಒಂದು ಸನ್ಮಾನವನ್ನು ಮತ್ತು ಅವರ ಕೀರ್ತಿಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಯಾವ ಸಂಸ್ಥೆ ಅದು ಅಂದ್ರೆ ನಮ್ಮ ವಾಣಿಜ್ಯೋದ್ಯಮ ಸಂಸ್ಥೆಗಳು ಅದಾವು. ಈ ನಿಟ್ಟಿನೊಳಗೆ ಗದಗದಿಂದ ನಮಗೆ ಬಂದಿರತಕ್ಕಂಥವ್ರಿಗೆ ಭಾಳ ಸಂತೋಷ ಆಗುತ್ತೆ. ಇವತ್ತು ವ್ಯಾಪಾರಸ್ಥರು ಸರ್ಕಾರದಿಂದ ಯಾವುದೇ ರೀತಿಯಿಂದ ಜನರಿಗೆ ಕೊಡ್ತಕ್ಕಂಥ ಉದ್ಯೋಗಗಳು, ಸ್ವಂತ ಕೊಡ್ತಕ್ಕಂಥ ಉದ್ಯೋಗಗಳು ಹೆಚ್ಚಾದಾಗ ಮಾತ್ರ ವಲಸೆಗೆ ಜನರು ಯಾರೂ ಹೋಗುವುದಿಲ್ಲ. ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ವಾಣಿಜ್ಯೋದ್ಯಮಗಳು ಮಾಡ್ತಾರೆ. ವಾಣಿಜ್ಯೋದ್ಯಮಗಳು ಉದ್ಯೋಗವನ್ನು ಸೃಷ್ಟಿ ಮಾಡಿದರೆ ಸರ್ಕಾರದಿಂದ ಯಾವುದೇ ನಾವು ಅಪೇಕ್ಷೆಯನ್ನು ಪಡುವುದಿಲ್ಲ. ಆದರೆ ಹೆಚ್ಚಿನ ಒಂದು ಸೌಲಭ್ಯಗಳು ಸಂಸ್ಥೆಗಳಿಗೆ ಸಬ್ಸಿಡಿ ರೂಪದಾಗಿರಲಿ, ಅವರಿಗೆ ಸಿಂಗಲ್ ವಿಂಡೋದೊಳಗೆ ಲ್ಯಾಂಡನ್ನು ಕೊಡೋ ಮುಖಾಂತರ ಆಗಿರಲಿ, ವ್ಯಾಪಾರಸ್ಥರಿಗೆ ಎಲ್ಲ ರೀತಿಯಿಂದ ಅನುಕೂಲಗಳು ಮಾಡಿಕೊಟ್ಟಾಗ ಮಾತ್ರ ಮುಂದಿನ ದಿನಮಾನದೊಳಗೆ ಬರ್ತಕ್ಕಂಥವ್ರು ಇಂಡಸ್ಟ್ರೀಸ್ಗಳನ್ನು ಮಾಡಲಿಕ್ಕೆ ಅವರು ಇಚ್ಛಿತರಿರ್ತಾರೆ. ಇಲ್ಲದೇ ಇದ್ದ ಪಕ್ಷದಲ್ಲಿ ಇಂಡಸ್ಟ್ರೀಸ್ ಕಟ್ಟೂರೊಳಗನೆ ಅವ ಬ್ಯಾಂಕಿನ ಸಾಲ ಬಡ್ಡಿ ಒಳಗನೆ ಬಂದ್ ಮಾಡುವಂಥ ಸ್ಥಿತಿಗಳಿರೋದ್ರಿಂದ ದಯಮಾಡಿ ವ್ಯಾಪಾರಸ್ಥರು ಕೂಡ ಅವರಿಗೆ ಹೆಚ್ಚಿನ ಉತ್ತೇಜನ ಸಿಗಬೇಕಂದ್ರೆ ಸರ್ಕಾರಿ ಮಟ್ಟದೊಳಗೆ ಅವರಿಗೆ ಲ್ಯಾಂಡ್ ಅಲಾಟ್ಮೆಂಟ್ ಆಗಿ ಸಿಂಗಲ್ ವಿಂಡೋದೊಳಗೆ ಇಮಿಡಿಯೇಟ್ ಲ್ಯಾಂಡ್ ಕೊಟ್ಟಾಗ ಹೊಸ ಹೊಸ ಗುಜರಾತ್ ಮಾದರಿಯೊಳಗೆ ಅವರಿಗೆ ಲ್ಯಾಂಡನ್ನು ಕೊಡಬೇಕು, ಹೊಸ ಹೊಸ ಒಂದು ಇಂಡಸ್ಟ್ರಿಗಳು ಬರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ, ನಿಜವಾಗಲೂ ಇವತ್ತಿನ ದಿವಸ ನಮ್ಮ ಜಿಂದಾಲ್ ಅವರು ಅವ್ರ ಕಡೆಯಿಂದ ಪ್ರಶಸ್ತಿ ತಗೊಳ್ಳೋದು ನಮಗೆ ಒಂದು ಪುಣ್ಯ ಅನ್ನುವಂಥದ್ದು, ಸೌಭಾಗ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಸಾಕಷ್ಟು ಜನ ವ್ಯಾಪಾರಸ್ಥರು ಬಂದಿದ್ದಾರೆ. ಈ ಒಂದು ಸವಿನಯ ಕಾರ್ಯಕ್ರಮದೊಳಗೆ ಬಂದಿರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರಿಗೂ ಕೃತಜ್ಞತೆ ಸಲ್ಲಿಸಿ, ಅದೇ ರೀತಿ ನಮ್ಮ ಗದಗ ಜಿಲ್ಲಾ ವಾಣಿಜ್ಯೋದ್ಯಮ ಸಂಸ್ಥೆಯ ಮಾಜಿ ಅಧ್ಯಕ್ಷರು, ಹಾಲಿ Karnataka ವಾಣಿಜ್ಯೋದ್ಯಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ SP ಸಂಶಿಮಠ ಅವರಿಗೂ ಮತ್ತು ಶಂಕರಣ್ಣ ಮುನವಳ್ಳಿ ಅವರಿಗೆ ಮತ್ತು ಈ ಪ್ರಶಸ್ತಿಗೆ ಹೆಚ್ಚಿನ ಒಂದು ಸಹಾಯ ಸಹಕಾರವನ್ನು ಮತ್ತು ನಮ್ಮನ್ನು ಹೆಚ್ಚಿನ ಕೀರ್ತಿ ತಂದಿರತಕ್ಕಂಥ ಸದಾಶಿವಯ್ಯ ಮದರಿಮಠ ಅವರಿಗೂ ಕೂಡ ವಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸಿ ಎಲ್ಲರಿಗೂ ಶರಣು ಶರಣ.